ಒಬ್ರು ವ್ಲಾಗರನ್ನ ಕೂಡ ಮೀಟ್ ಆಗ್ತಾ ಇದ್ದೇನೆ. ಓಕೆ, ಒಬ್ರು vlogger ಮತ್ತೆ ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಕಾರಣ ಇಬ್ರು. ಸೊ ಅವರು ಕೂಡ ನನಗೆ ಸಿಗ್ತಿದ್ದಾರೆ.
ಅದೊಂದು ಮಾತಿದೆ ಅಲ್ವಾ, ಹಸಿವು ಕಲಿಸಿಕೊಡುವಂತಹ ಪಾಠವನ್ನ ಯಾವ ವಿಶ್ವವಿದ್ಯಾನಿಲಯ ಕೂಡ ಕಲಿಸಿಕೊಡೋದಿಲ್ಲ ಅಂತ. ಸೊ ಆ ಹಸಿವು ಇವತ್ತು ನನ್ನನ್ನು ಇಲ್ಲಿ ಬಂದು ನಿಲ್ಲಿಸಿದೆ ಅಂತ ಹೇಳ್ಬೋದು.
ಸಿಂಗರ್ ಅಂತೆ. ಅವರೇ ಬೇರೆಯವರ ಬ್ಲಾಗಿಗೆ ಹೋಗಿ ನನ್ನನ್ನು ರೈಸಿಸಿ, ನನ್ನನ್ನು ರೈಸಿಸಿ ಅಂತ ಕೇಳ್ತಿದ್ದಾರೆ. ಅಂತ ಒಂದು ಪ್ರತಿಭೆ ಇಲ್ಲಿದ್ದಾರೆ. ಕಟ್ ಇಲ್ಲ, ನನ್ನ ಮೇಲೆ ಆಣೆ ಉಂಟು.
Hi, welcome back to VJ Kavitha's World YouTube channel. So ಇವತ್ತು ತುಂಬ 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 ಖುಷಿಯಾದ ದಿನ. ಯಾಕೆ ಅಂತ ಹೇಳಿದರೆ ಸಸ್ಪೆನ್ಸ್, ವ್ಲಾಗ್ ಲಾಸ್ಟ್ವರೆಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ಒಂದು ಕಡೆಗೆ ಹೊರಟಿದ್ದೇನೆ ಮಂಗಳೂರಿಗೆ. ಸೊ ನನ್ನ ಜೊತೆಗೆ ಇಷ್ಟು ದಿನ ಮಾಡಿದ್ದಕ್ಕೆ ಸಾರ್ಥಕ ಅಂತ ಹೇಳ್ಬೋದು. ಎಂತಂತ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಹೇಗೆ ಹೇಳಬೇಕು ಅಂತ. ಸೊ ಅಷ್ಟು ಖುಷಿಯಲ್ಲಿದ್ದೇನೆ. ಈ ಒಂದು ಫಂಕ್ಷನ್ ಅಥವಾ ಈ ಒಂದು ವಿಷಯಕ್ಕೆ ಅತ್ತೆ ಮತ್ತೆ ಅಮ್ಮನನ್ನ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡೆ. ಹಸ್ಬೆಂಡ್ ಅಂತೂ ಬರುದಿಲ್ಲ, ಅವರು ಮನೇಲಿ ತುಂಬಾ ಕೆಲಸ ಇರುತ್ತೆ. ಸೊ ಅತ್ತೆಗೆ ಕೂಡ ಕೆಲಸ ಉಂಟು ಅಂತ ಹೇಳಿದ್ರು. ಹಾಗಾಗಿ ನನಗೆ ಬ್ಯಾಕ್ ಬೋನ್ ಆಗಿರುವಂತಹ ನನ್ನ ಅಮ್ಮನನ್ನ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಂಗೆ ಈಗ ಅತ್ತೆ ಕೂಡ ಬ್ಯಾಕ್ ಬೋನ್ ಆಗಿದ್ದಾರೆ, ಮತ್ತೆ ಹಸ್ಬೆಂಡ್ ಕೂಡ ಸಪೋರ್ಟಿವ್ ಆಗಿದ್ದಾರೆ. ಆದ್ರೆ ಅವರಿಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಮನೇಲಿ ನಿಮಗೆ ಗೊತ್ತಿದೆ ಅಲ್ವಾ, ಕೃಷಿ ಅಲ್ವಾ, ಸೊ ಸ್ವಲ್ಪ ಕೆಲಸ ಇರುತ್ತೆ. ಹಾಗಾಗಿ ನಾನು ಮತ್ತು ಅಮ್ಮ ಹೋಗ್ತಾ ಇದ್ದೇವೆ. ಮಗುವನ್ನ ಅತ್ತೆ ನೋಡ್ಕೊಳ್ತೇನೆ ಅಂತ ಹೇಳಿದ್ದಾರೆ. ಸೊ ಏನು ಎತ್ತ ಅಂತ ನೀವೇ ನೋಡಿ ಲಾಸ್ಟ್ ವರೆಗೆ. ಆ್ಯಂಡ್ ಒಬ್ರು ವ್ಲಾಗರನ್ನ ಕೂಡ ಮೀಟ್ ಆಗ್ತಾ ಇದ್ದೇನೆ. ಓಕೆ, ಒಬ್ರು vlogger ಮತ್ತೆ ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಕಾರಣ ಇಬ್ರು. ಸೊ ಅವರು ಕೂಡ ನನಗೆ ಸಿಗ್ತಿದ್ದಾರೆ. ಸೊ ಇಬ್ರು ಸಿಗ್ತಿದ್ದಾರೆ ನನಗೆ ಟೋಟಲ್ ಆಗಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇದು ನನಗೆ ತುಂಬ ಫೇವ್ರೆಟ್ ಡ್ರೆಸ್. ಅದಕ್ಕೆ ನಾನು ಫೇವ್ರೆಟ್ ಅಂದರೆ ಒಂದು ಅಂತ ಒಂದು ಫಂಕ್ಷನ್ಗೆ ಇಂಥ ಒಂದು ಫೇವ್ರೆಟ್ ಡ್ರೆಸ್ಸನ್ನೇ ಹಾಕ್ಕೊಂಡು ಹೋಗ್ತಾ ಇದ್ದೇನೆ. ಮತ್ತು ಅಮ್ಮ ಮಾಣಿಯಿಂದ ಸಿಗ್ತಾರೆ. ನಾನು ಬಸ್ಸಲ್ಲಿ ಹೋಗೋದು ಇವತ್ತು, ಕಬಕದಿಂದ ಬಸ್ಸಲ್ಲಿ ಹೋಗೋದು. ಟೂ ವೀಲರ್ ತುಂಬ ಲಾಂಗ್ ಆಗ್ತದೆ, ಮತ್ತು ಇದು ಮಳೆ ಕೂಡ ಉಂಟಲ್ವಾ, ಹಾಗಾಗಿ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೇನೆ. ಅಮ್ಮ ಮಾಣಿಯಿಂದ ಬಸ್ಸಲ್ಲಿ ಹತ್ತುತ್ತೇನೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ಹೋಗುವ. ಮಗು ಮಲಗಿಸಿ ಆಗಿದೆ ಈಗ. ಅವಳಿಗೆ ಎಲ್ಲ ಏನು ಅನ್ನ ಕೊಟ್ಟು ಮಲಗಿಸಿ ಇನ್ನು ಹೋಗುದು. ರಾಗಿ ಎಲ್ಲ ಮಾಡಿಟ್ಟಿದ್ದೇನೆ, ಮತ್ತೆ ಅತ್ತೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ಹೋಗುವ. ಇವಳು ಮಲಗಿದಾಳೆ, ಕೂಗಿ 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 ಮಲಗಿದ್ಲು. ಇವಳನ್ನು ಸಹ ಕರ್ಕೊಂಡು ಹೋಗಬೇಕು, ಆದರೆ ಅಷ್ಟು ದೂರ ಅಲ್ವಾ, ಶೀತ ಆಗ್ಬೋದು, ಮಳೆ ಬೇರೆ. ಹಾಗಾಗಿ ನಾನೇ ಹೋಗ್ತಾ ಇದ್ದೇನೆ. ಸಾರಿ ಬೇಬಿ, ಬಾಯ್ ಲಚ್ಚು.
ನಾನು ತುಂಬ ಜನರನ್ನ ನೋಡಿದ್ದೇನೆ, ಎಸ್ಪೆಷಲಿ ಯೂಟ್ಯೂಬರ್ಸ್. ತಾವು ಮಾತ್ರ ಬೆಳಿಬೇಕು ಅಂತ ತುಂಬ ಜನ ಅನ್ಕೋತಾರೆ, ಬಟ್ ಮತ್ತೊಬ್ಬರಿಗೆ ಸಪೋರ್ಟ್ ಮಾಡೋದು ತುಂಬ ಕಡಿಮೆ. ಮಾಡ್ತಾರೆ, ಇಲ್ಲ ಅಂತಲ್ಲ, ತುಂಬ ಕಡಿಮೆ. ಬಟ್ ಜೀವಿತ ನನಗೆ ತುಂಬ ಇಷ್ಟ ಆದರು. ಅವರು ಮಾತ್ರ ಅಲ್ಲ, ಮತ್ತೊಬ್ಬರಿಗೂ ಕೂಡ ಅವಕಾಶ ಸಿಗಬೇಕು ಅಂತ. ಸೊ ನನ್ನನ್ನು ಕೂಡ ರೆಫರ್ ಮಾಡಿ, ಸೊ ಅವರಿಂದಾಗಿ ಈ ಒಂದು ಇವತ್ತು ಸನ್ಮಾನ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ. ಸೊ ಎಷ್ಟು thanks ಹೇಳಿದ್ರು ಕಡಿಮೆನೆ ಜೀವಿತ. Thank you, thank you, thank you so much Jeevitha. And invite ಮಾಡಿದಂತಹ max life insurance ನ ಧೀರಜ್ ಅವರಿಗೂ ಕೂಡ thank you so much. So ನಾನು ಮಾತ್ರ ನಮ್ಮ ಹೊರಟು ಹೋಗ್ತಾ ಇದ್ದೇವೆ. ಸೊ ಬನ್ನಿ, ಅಲ್ಲಿ ಹೋದ ನಂತರ ಏನಾಗುತ್ತೆ, ಸೊ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೇನೆ. ಎಸ್, ನಾವು ರೀಚ್ ಆದ್ವಿ ಮಂಗಳೂರಿನ ಅತ್ತಾವರದ max life insurance. ಸೊ ಇಲ್ಲೇ ರೆಕಗ್ನೈಸ್ ಆಗ್ಲಿಕ್ಕಿರೋದು, ಇವರ ಕಡೆಯಿಂದಲೇ ರೆಕಗ್ನೈಸ್. ಆಲ್ಮೋಸ್ಟ್ 30 ಜನರಿಗೆ, ಅಂದರೆ 30 ಜನರಿಗೆ ಇಲ್ಲಿ ರೆಕಗ್ನೈಸ್ ನಡೀತಾ ಉಂಟು, ಬೇರೆ ಬೇರೆ ಫೀಲ್ಡಿನವರಿಗೆ. ಸೊ ನೋಡುವ ನೆಕ್ಸ್ಟ್ ಏನಾಗುತ್ತೆ ಅಂತ.
ಬಂಡ್ರ ಮಸ್ತ್ ಮಲ್ಲ ಆಪುಂಡು ಕಿನ್ಯ ಮಂತ್ ಬಂತೆ. 2015 ಎನ್ನ ಅಮ್ಮನ ಡೆತ್ ಆಪುಂಡು, 2024 ಎನ್ನ ಪಪ್ಪನ ಡೆತ್ ಆಪುಂಡು. ಆಯ್ ಬೊಕ್ಕ ಮಸ್ತ್ ಬಣ್ಣ ಮಸ್ತ್ ಬಂಗ ಬರ್ತೇನೆ. ನನ್ನ ಮೆಗ್ಗೇನು ಯಾನ್ ಯಾನ್ ತೋಡು ಫ್ಯಾಮಿಲಿ ಸಪೋರ್ಟ್ ಏರ್ಲಿಜ್ಜಾಡು. ಐಕೋಸ್ಕರ ಬಂದು ಅರ್ನ್ ಮನ್ಪೊಡು ಬಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಂತೆ, ಹೋಸ್ಟಿಂಗ್ ಮನ್ಪರೆ ಸ್ಟಾರ್ಟ್ ಮಂತೆ. ಜನಕ್ಕೆಲ್ಲ ಸಪೋರ್ಟ್ ಮಸ್ತ್ ತಿಕ್ಕಣ. ಆಕ್ಚುಲಿ ಡ್ರಾಮಾ ಮಾತ ಒಂಚೂರು ಅಲ್ಪ ಸ್ವಲ್ಪ ಒಂಜಿ ಒಂದ್ ಸಣ್ಣ 2,000 ತಿಕ್ಕಣ, ಒಂಜಿ ಮೆಗ್ಗಿನ ಫೀಸ್ ಕಟ್ಟರೆ ಆಪುಂಡು ಪನ್ಪಿನ ಒಂಜಿ ಹೋಪ್ಸ್ ಡ್ರಾಮಾಗು ಪೋಯೆ. ಅಂಡ್ ಪಿದೈದು ಮಸ್ತ್ ಕೇಂದ್ರ ತಿಕ್ಕೆಂಡು ಡ್ರಾಮಾಗ್ ಪೋಪಲ್, ರಾತ್ರಿ ಬರ್ಪಲ್, ಹೋಸ್ಟಿಂಗ್ ಪೋಪಲ್, ರಾತ್ರಿ ಬರ್ಪಲ್. ದಾಯೆ ಅಪ್ಪ ಅಮ್ಮ ಇಜ್ಜಂದೆ ಒಂಜಿ ಪೊಣ್ಣು ಅಂಚಿನ ಒಂಜಿ ಆಣ್ ಮಗಿನ ಸಾಂಪಲ್ ಪನ್ಪನ್ನಾಗ ಮಸ್ತ್ ನೆಗೆಟಿವ್ ಕೇಂದ್ರ ಯಾನ್. ಬಟ್ ಇತ್ತೆ ಈ ಸಿಚುವೇಶನ್ ಬೈದೆ ಪಂಡ ಅವು ಜನಕ್ಕೆಲ್ಲ ಸಪೋರ್ಟ್.
ಎಸ್, ಜೀವಿತ ಅವರು ಲೈಫಲ್ಲಿ ತುಂಬ ತುಂಬ ಕಷ್ಟಪಟ್ಟಿದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಅವರಿಗೂ ಕೂಡ ಇರಲಿ. ಅವರ ಚಾನಲ್ನ ಆದಷ್ಟು subscribe ಮಾಡಿ, ಜೀವಿತಾಸ್ ಬಿರ್ವಾಸ್ ಅಂತ. ಸೊ ನಾನು ಮೆನ್ಷನ್ ಕೂಡ ಮಾಡಿದ್ದೇನೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಅವರನ್ನು ಕೂಡ subscribe ಮಾಡಿ ಅಂತ.
ಆಕ್ಟರ್ ಆದಿಲ್ಲ. ಸೊ ಪ್ರೆಸೆಂಟ್ ಆದ ವರ್ಕ್ ಮಂತೊಂದಿಲ್ಲ, ತುಂಬು ಆಕ್ಟರ್ ಆದಿತ್ತೆ. ಮತ್ತೆ ಸಿಂಗಿಂಗ್ ಅಂಚ ಎನ್ನಲ ಒಂಜಿ ಯೂಟ್ಯೂಬ್ ಚಾನಲ್ ಉಂಟು. ಎಂಕಲ್ನ ಒಂಜಿ ಸ್ವಂತ ರ್ಯಾಪ್ ಸಾಂಗ್ ಬೊಕ್ಕ ಸಿಂಗಿಂಗ್ ಪೂರ ಮಲ್ತೊಂದುಲ್ಲ. ಅಂಚನೆ ಲಿರಿಕ್ಸ್ ಪೂರ ಬರಪ. ಎನ್ನ ಜರ್ನಿ ಸ್ಟಾರ್ಟ್ ಆತಿನ ಒಂಜಿ 2019 ಫಸ್ಟ್ ನಮ್ಮ ತುಳು ಫಿಲ್ಮ್ ಲಾಸ್ಟ್ ಬೆಂಚ್ ಪನ್ಪಿನ ಒಂಜಿ ತುಳು ಫಿಲ್ಮ್ ಬರ್ತಿತ್ತು. ಸೊ ಐಟ್ ಯಾನ್ ಒಂಜಿ ಜೂನಿಯರ್ ಆರ್ಟಿಸ್ಟ್ ಆದ್ ಪೋದಿತ್ತೆ. ಸೊ ಜೂನಿಯರ್ ಆರ್ಟಿಸ್ಟ್ ಆದ್ ಪೋದು ಎಂಕ್ಲೆಗ್ ಒಂಜಿ ಟೀಮ್ ಸೆಟ್ ಆಂಡಲ್ಪ, ಒಂಜಿ ಹೊಸ ಕಲಾವಿದೆ ಪನೊಲಿ, ಪೂರ ಟ್ಯಾಲೆಂಟ್ಸ್ ಇತ್ತಿನಕ್ಲೆ. ಇತ್ತೆ ಪನೊಡಾಂಡ ಟ್ಯಾಲೆಂಟ್ ಇತ್ತಿನಕ್ಲೆಗ್ ಜಾಸ್ತಿ ಅವಕಾಶ ತಿಕ್ಕುಜಿ. ಪನೊಡಾಂಡ ಮಾತ ಟ್ರೋಲ್ ಆತಿನಕ್ಲೆ ಪೂರ ಅವಕಾಶ ಜಾಸ್ತಿ, ಟ್ಯಾಲೆಂಟ್ ಇತ್ತಿನಕ್ಲೆ ಮಸ್ತ್ ಕಮ್ಮಿ ತಿಕ್ಕುಂಡು. ಸೊ ಅಂಚ ಟೀಮ್ ಕಟ್ಯ, ಟೀಮ್ ಕಟ್ಟದ ಒಂಜಿ 2-3 ವರ್ಷ ಆನಗ ಒಂಜಿ ಎಡ್ಡೆಡ್ ಪೋಂಡು. ಬೊಕ ಪೂರೆರ್ಲ ಇಪ್ಪುಂಡೆ, ಪೂರ ಕ್ಲಾಶ್ ಆಂಡ್ ಪೋಯೆರ್. ಸೊ ಇತ್ತೆ ಪ್ರೆಸೆಂಟ್ ಆದ್ ನಮ್ಮ ಪನೊಡಾಂಡ ಇತ್ತೆ ಉಪ್ಪುನಿ ಯಾನ್ಲ ಎನ್ನ ಫ್ರೆಂಡ್ ಮಾತ್ರ. ಎಂಕುಲು ರಡ್ಡ್ ಜನ ಸೇರ್ದ್ ಹೊಸ ಹೊಸ ಟ್ಯಾಲೆಂಟ್ ನಾಡ್ದು ನಮ್ಮ ಒಂಜಿ ಸಾಂಗ್ ಮಂತೊಂದುಲ್ಲ. ಸೊ ಇತ್ತೆ ಈ ಆಕ್ಟಿಂಗ್ ಅವ್ರು ಗೊತ್ತಿ ಜನ ಮಲ್ಲೇಜಿ, ನಮ್ಮ ಆಕ್ಟಿಂಗ್ ಒಂಜಿ ಇಪ್ಪಡ್ ಗೊತ್ತಿ ಜನ ನಮ್ಮನೆ ಕಲ್ಪೊಂದುಲ್ಲ. ಸೊ ಅಂಚ thank you Max insurance ಕಂಪನಿಗೆ. ಫಸ್ಟ್ ಒಂಜಿ ಕಲಾವಿದರನ್ನು ನಾಡ್ದು ಬತ್ತು ನನಿ ಮಸ್ತ್ ಕಷ್ಟ ದಯಪಂಡ ಇತ್ತೆ ಎಲ್ಲ ಸಪೋರ್ಟ್ ಮನ್ಪುಜೇರ್. ಅಂಚ ಉಪ್ಪುನ ಒಂಜಿ ಎಲ್ಲೆಲ್ಲ ಕಲಾವಿದರ ಅಂಡಲ ಮಲ್ಲೇಜ್ ಅಕುಲು ನಾಡ್ದ ಎಂಗ್ಲೆಂಗ ಲೈದೇರು. ಸೊ ಅಕ್ಲೆಗ್ thank you so much ಅಂತ. Thank you.
ನನ್ನ ಅಮ್ಮ ಟಿವಿ ನೋಡ್ತಾ ಇದ್ರು. ಸಣ್ಣದಿರ್ಬೇಕಾದ್ರೆ ಟಿವಿ ನೋಡ್ತಾ ಇದ್ರು. ಟಿವಿ ನೋಡ್ತಾ ಇರ್ಬೇಕಾದ್ರೆ ಆ ನ್ಯೂಸ್ ಆಂಕರ್ಗಳೆಲ್ಲ ಬರ್ತಾರಲ್ವಾ, ನ್ಯೂಸ್ ಆಂಕರ್ಗಳೆಲ್ಲ ಬರುವಾಗ ಅಮ್ಮ ಹೇಳುದುಂಟು ನನ್ಗೆ, ನೀನ್ ಯಾವಾಗ ಆ ತರ ನ್ಯೂಸ್ ಓದ್ತಿ ಅಂತ. ಸೊ ಆ ಒಂದು ಡ್ರೀಮ್ ಈಗ ಫುಲ್ಫಿಲ್ ಮಾಡಿದ್ದೇನೆ. ನ್ಯೂಸ್ ಆಂಕರ್ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಸ್ಟಡಿ ಮಾಡಿ ನ್ಯೂಸ್ ಆಂಕರ್ ಆಗಿದ್ದೇನೆ. ಪ್ಲಸ್ ನಂಗೆ ಆಕ್ಟಿಂಗ್ ಅಲ್ಲಿ ಏನೋ ಒಂದು ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಆಕ್ಟಿಂಗ್ ಫೀಲ್ಡಿಗೆ ಹೋಗ್ಬೇಕು ಅಂತ ಇತ್ತು. ಹಾಗಾಗಿ ಡ್ರಾಮಕ್ಕೆ ಹೋದೆ. ಡ್ರಾಮಾದಲ್ಲಿ ಮೇನ್ ರೋಲ್ ಎಲ್ಲ ಆಕ್ಟ್ ಮಾಡ್ತಾ ಇದ್ದೆ. 5 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು, ಈಗ ಮಾಡ್ತಾ ಇಲ್ಲ. ರಂಗಭೂಮಿ ಕಲಾವಿದೆ ಕೂಡ ಆಗಿದ್ದೆ. ಅದೊಂದು ಮಾತಿದೆ ಅಲ್ವಾ, ಹಸಿವು ಕಲಿಸಿಕೊಡುವಂತಹ ಪಾಠವನ್ನ ಯಾವ ವಿಶ್ವವಿದ್ಯಾನಿಲಯ ಕೂಡ ಕಲಿಸಿಕೊಡೋದಿಲ್ಲ ಅಂತ. ಸೊ ಆ ಹಸಿವು ಇವತ್ತು ನನ್ನನ್ನು ಇಲ್ಲಿ ಬಂದು ನಿಲ್ಲಿಸಿದೆ ಅಂತ ಹೇಳ್ಬೋದು. ಮತ್ತೆ ಅದೇ ವಾಯ್ಸ್ ಓವರ್ ಆರ್ಟಿಸ್ಟ್ ಅಂತ. ಸೊ ತುಂಬಾ ಕಡೆಗಳಲ್ಲಿ ವಾಯ್ಸ್ ಅದು ಅಂತೆಲ್ಲ ಕೊಡ್ತಾ ಇದ್ದೆ. ಆಗ ತುಂಬಾ ಜನ ಹೇಳೋದುಂಟು, ನಿನ್ನ ಕರ್ಕಶ ವಾಯ್ಸ್ ಅಲ್ವಾ, ಹಾಗೆ ಹೀಗೆ ಅಂತ. ಬಟ್ ಈಗ ಕೆಲವೊಂದು ಯೂಟ್ಯೂಬ್ ಚಾನಲ್ಗೆಲ್ಲ ನ್ಯೂಸಿಗೆ ಆಗಿರ್ಬೋದು, ಮತ್ತೆ ಪ್ರೋಗ್ರಾಮ್ ಅದು ಇದು ಅಂತೆಲ್ಲ ತುಂಬಾ ಕಡೆಗಳಿಗೆ ನ್ಯೂಸ್ಗೆ ವಾಯ್ಸ್ ಕೊಡೋದು ಹೇಳ್ತಾರೆ, ನಿಮ್ದು ವಾಯ್ಸ್ ಹಾಗಾದ್ರೆ ಓಕೆ ಅಂತ ಹೇಳ್ತಾರೆ. ಸೊ ಅಷ್ಟು ಲೆವೆಲ್ಗೆ ಬಂದಿದ್ದೇನೆ ಅಂತ ಹೇಳಿದ್ರೆ ಅದು ನನಗೆ ಮೀಡಿಯಾದಿಂದಾಗಿ ನಂಗೆ ಇದೆಲ್ಲ ಆಯ್ತು. ಮತ್ತೆ ಎಸ್, ಡ್ರಾಮಾದ ಬಗ್ಗೆ ಹೇಳಬೇಕು. ಡ್ರಾಮಕ್ಕೆ ಅವರು ಹೇಳಿದ್ರು, ಜೀವಿತ ಅವರು ಹೇಳಿದ್ರು, ಡ್ರಾಮಕ್ಕೆ ಹೋಗುವಾಗ ಕತ್ತಲೆ ಆಗ್ತಿತ್ತು, ತುಂಬಾ ತಡ ಆಗ್ತಿತ್ತು, ತುಂಬಾ ಜನ ಹೇಳುದುಂಟು ಅಂತ. ಸೇಮ್ ಸಿಚುವೇಶನ್ ನಾನು ಕೂಡ ಫೇಸ್ ಮಾಡಿದ್ದೇನೆ. ಬೆಳಿಗ್ಗೆ 2 ಗಂಟೆ 3 ಗಂಟೆ ಆ ತರ ಎಲ್ಲ ಆಗ್ತಿತ್ತು. ತುಂಬಾ ಜನ ಹೇಳುದು, ಅವಳು ಯಾವಾಗ ಯಾವಾಗೋ ಬರ್ತಾಳೆ, ಯಾವಾಗ ಯಾವಾಗಲೂ ಹೋಗ್ತಾಳೆ ಅಂತ. ಸೊ ಅದೆಲ್ಲ ನಾನು ಫೇಸ್ ಮಾಡಿದ್ದೇನೆ. ಮತ್ತೆ ಇನ್ನೊಂದು ವಿಷಯ ಹೇಳಬೇಕು, ಟೈಮ್ ಉಂಟಲ್ಲ? <laughs> ಓಕೆ, ಇನ್ನೊಂದು ವಿಷಯ ಹೇಳಬೇಕು. ನಾನು ಇಲ್ಲಿ ಬಂದು ನರ್ವಸ್ ಆಗ್ಬಿಟ್ಟೆ, ಹಾಗಾಗಿ ಇಲ್ದಿದ್ರೆ ಮಾತಾಡ್ತೇನೆ ಜಾಸ್ತಿ. <laughs> ಬೆಲ್ಲೊತ್ತಲ್ಲ, ಓಕೆ ಓಕೆ ಓಕೆ. ಇನ್ನೊಂದು ವಿಷಯ ಹೇಳಬೇಕು. ಏನಂತ ಹೇಳಿದ್ರೆ, ತುಂಬಾ ಕನಸಿತ್ತು ಸಣ್ಣದಿರ್ಬೇಕಾದ್ರೆ, ತುಂಬಾ ಕನಸಿತ್ತು, ಏನಾದ್ರೂ ಅಚೀವ್ಮೆಂಟ್ ಮಾಡ್ಬೇಕು ಮಾಡ್ಬೇಕು ಅಂತ. ಆದ್ರೆ ಫ್ಯಾಮಿಲಿ ಸಪೋರ್ಟ್ ತುಂಬಾ ಕಡಿಮೆ ಇತ್ತು. ಅಂದ್ರೆ ಅಮ್ಮ, ನನ್ನ ಫ್ಯಾಮಿಲಿ ಸಪೋರ್ಟ್ ಇತ್ತು, ಬಟ್ ಹೊರಗಡೆ ಗೊತ್ತಲ್ಲ ನಿಮ್ಗೆ, ರಿಲೇಟಿವ್ಸ್ ಎಲ್ಲ ಏನೆಲ್ಲ ಹೇಳ್ತಾರೆ ಹಾಗೆ ಹೀಗೆ ಅಂತ. ಬಟ್ ಅವರನ್ನ ಏನಾದ್ರೂ ನಾನು ಅಚೀವ್ ಮಾಡ್ಬೇಕು ಅಂತ ಇತ್ತು. ಎಲ್ಲದರಲ್ಲೂ ಫೇಲ್ಯೂರ್ ಫೇಲ್ಯೂರ್ ಫೇಲ್ಯೂರ್. ಲಾಸ್ಟಿಗೆ ಒಂದು ಜರ್ನಲಿಸ್ಟ್ ಆದೆ, ಆಂಕರ್ ಆದೆ ಅಂತ ಹೇಳುವಾಗ ಎಲ್ರು ಬಂದ್ರು, ನನ್ನ ರಿಲೇಟಿವ್ ಅವಳು, ನನ್ನ ತಂಗಿ, ನನ್ನ ಅಕ್ಕ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಎಲ್ರು ಬಂದ್ರು. ಹಾಗೇನೆ ಈಗ ಹೇಳ್ಬೇಕು ಅಂತ ಹೇಳಿದ್ರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಅದಕ್ಕಿಂತ ಮುಂಚೆ ಎಂತ ಮಾಡಿದ್ರು ನಾನು ಫೇಲ್ ಫೇಲ್ ಫೇಲ್. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಸೊ ಅದರಲ್ಲೂ ಕೂಡ ಒಂದು ಒಂದು ಮಟ್ಟಿಗೆ ಹೆಸರು ಬರ್ತಾ ಉಂಟು, ಅದಕ್ಕೂ ತುಂಬಾ ಖುಷಿ ಇದೆ. And thank you so much invite ಮಾಡಿದ್ದಕ್ಕಾಗಿ Max Life Insurance and Jeevitha, thank you, thank you so much.
ಅಣ್ಣ ಕಾಸು ಕೊಡ್ತೆ ಎಡ್ಡೆ. ಓಕೆ, ಸೊ ಪೊರ್ಲುಡು ತೂಪಿನಂಚಿನ ಬೇಲೆ ಮಲ್ತೊಂದುಲ್ಲ ಪಣೊಂದು ಕಾರ್ಯಕ್ರಮದ ಕಡೆಗೆ ಬರೊಂದಿಲ್ಲ. ಇದು ಪೊರ್ತು ಎಂಕಲ್ಡ ತೆಲ್ತದ ನಲ್ತದ ಜೋಕ್ಸ್ ಮಲ್ತೊಂದು ಕೆಲವೊಂದು ಜನ ಒಂಚೂರು ಪಾತೆರ್ನ ಫಾಸ್ಟ್ ದಾದ ತಪ್ಪಿತ್ತಂಡ ಏರ್ಲ ಮನಸ್ಸಿಗೆ ದೀವಂದ.
ಹೇಳಿದ್ದೆ ಅಲ್ವಾ ಆಗ ಯೂಟ್ಯೂಬರ್ ಸಿಗ್ತಾರೆ ಅಂತ. ಇವ್ರೆ ಇಬ್ರು ಹೇಳಿದ್ರು ನಿನ್ನೆ ಲೈವ್ ಅಲ್ಲಿ. ಇವತ್ತು ಜೀವಿತ ಅಂತ ಇಬ್ರು ಹೇಳಿದ್ದಾರೆ ನಿನ್ನೆ. ಯಾರು ಗಿಫ್ಟ್ ಮಾಡಿದ್ದು ಹೇಳುವಾಗ. ಇವರನ್ನು ಕೂಡ subscribe ಮಾಡಿ ಅಂತ ನಾನು ಮೆನ್ಷನ್ ಮಾಡ್ತೇನೆ.
ಅವ್ರ ಹೆಸರು, ಅಡ್ಡ ಹೆಸರು ರ್ಯಾಬಿಟ್.
ಅಡ್ಡ ಹೆಸರು ರ್ಯಾಬಿಟ್ ಅಂತ. ಯೂಟ್ಯೂಬ್ ಅಲ್ಲಿ ಜೀವಿತ ಬಿರ್ವಾಸ್. ಹಿಂದೆ ಅವ್ರು ಗೊತ್ತುಂಟಲ್ಲ, ತುಂಬಾ ಸಲ ನನ್ನ ಬ್ಲಾಗ್ ಅಲ್ಲಿ ಬಂದಿದ್ದಾರೆ.
ಅದೆಲ್ಲ ಹೇಳ್ಬಾರ್ದು.
ಹಿತು ಮ್ಯಾಂಗ್ಳೂರ್, it's Hitu Mangalore vlog.
ನಂದೆಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಸೊ ಗೈಸ್, ಮುಲ್ಪ ವಿಡಿಯೋ ಕಳಿತೆ ನಮ್ಮೊಟ್ಟಿಗೆ ಬಂದಿದ್ದೆ ಅಮ್ಮ ಹೇರ್ ಆಯಿಲ್ ರೆಫರ್ ಬಂದಿದ್ದೆ. ಸೊ ಮುಲ್ಪ ಒಳ್ಳೆ ಫೈನಲಿ ಆಗ.
ಈ ಮನುಷ್ಯ ಭಾಗದಿಂದ ವಿಡಿಯೋದ ಹಿಂದೆನೇ ಹೋಗ್ತಿದ್ದಾರೆ, ವಿಡಿಯೋ ಹಿಂದೆನೇ ಹೋಗ್ತಿದ್ದಾರೆ. ಹಲೋ, ಎಕ್ಸ್ಕ್ಯೂಸ್ ಮೀ. ಅರ್ಲ ವ್ಲಾಗ್ ಮಂತೊಂದು ಇವರು ಸಹ ವ್ಲಾಗ್ ಮಾಡ್ತಿದ್ದಾರೆ. ಇದೇ ನಿಮ್ಮ ಫ್ರೆಂಡಾ? ಜೀವಿತ ಫ್ರೆಂಡಾ? ಎಂತ ಹೆಸರು? ಅಪೇಕ್ಷಾ. ಆ ಓ, ಮೊಬೈಲ್ ಓನರಿಗೆ ಅವರಾ? ಇಲ್ಲಿ ಸಹ ಗಲಾಟೆ ಮಾಡ್ಲಿಕ್ಕಿಲ್ಲ ಜೀವಿತ, ಇಲ್ಲಿ ಗಲಾಟೆ ಮಾಡ್ಲಿಕ್ಕಿಲ್ಲ.
ಗಲಾಟೆ ಹೊಡಿಬೇಕು ನಿಮಗೆ. ಇವರ ನೋಡಿದ್ದೀರಾ ನೀವು? ತುಂಬಾ ಅಂದ್ರೆ ಅಮ್ಮನ ಕಾಲ್ ಬರೋದುಂಟು. ಇವರು ಸ್ವಲ್ಪ ಸಿಂಗರ್ ಅಂತೆ. ಅವರೇ ಬೇರೆಯವರ ಬ್ಲಾಗಿಗೆ ಹೋಗಿ ನನ್ನನ್ನು ರೈಸಿಸಿ, ನನ್ನನ್ನು ರೈಸಿಸಿ ಅಂತ ಕೇಳ್ತಿದ್ದಾರೆ. ಅಂತ ಒಂದು ಪ್ರತಿಭೆ ಇಲ್ಲಿದ್ದಾರೆ. ಕಟ್ ಇಲ್ಲ, ನನ್ನ ಮೇಲೆ ಆಣೆ ಉಂಟು.
ಆಯ್ತಾಯ್ತು.
ಇಲ್ಲ, ಹಾಕ್ಬೇಕು ಹೀಗೆ. ಈಗಲಾದ್ರೂ ಇವ್ರು ಸ್ವಲ್ಪ ರೈಸ್ಲಿ ಅಂತ ನನ್ನದೊಂದು ಉದ್ದೇಶ ಅಷ್ಟೇ. So yes, thank you.
ನೀವು ಸುಮ್ಮನೆ ನ್ಯೂಸ್ ಅಲ್ಲಿ ನನ್ನನ್ನು ಇದು ಮಾಡಿದಾಗೆ ಮರ್ಯಾದೆ.
ಓ, ಇವರು ಕೂಡ ನನ್ನ ಫೀಲ್ಡ್, ನಮ್ಮ ಟಿವಿ.
ಹಾ, ಹೌದು, ನಮ್ಮ ಟಿವಿ.
ನಮ್ಮ ಟಿವಿ, ನಮ್ಮ ಟಿವಿ.
ಮನೆಗೆ ಕಳುವ.
ಮತ್ತೆ ಮತ್ತೆ ಬೇರೆ ಟೈಟಲ್.
ಕೊರಡ.
ಕೊರ್ಲೆ ಕೊರ್ಲೆ. ಏ, ಚೋರಿಯರ ಮನೆಗೆದ್ದ ಕಲ್ವ ಅಂತೆ.
ಹಲವು ಯುವತಿಯರ ಕ್ರಶ್.
ಹಾ, ಬೇರೆ?
ಅರೆ, ಕುಂಬರೊಂದುಂಟು.
ಸುಮ್ಮನೆ ಇವರು ಹೇಳ್ಬೇಕು, ನಂಗೆ ಗೊತ್ತುಂಟು.
ಕೊಂಬು ಬರ್ತುಂಟು, ಸುಮ್ಮನೆ ಹೇಳುದು ಮಾತ್ರ.
ಅವಕಟಂಬ್ಲೆ ಒಂದು ಡಿಜೆ.
ಲೈಫ್ ಇನ್ಶೂರೆನ್ಸ್ ಅಲ್ಲಿ ನಮಗೆ ಕೊಟ್ಟಿದ್ದಾರೆ.
ಎಂತ ಕೊಟ್ಟಿದ್ದಾರೆ?
ನಿಜ.
ಸಪೋರ್ಟ್ ಮಾಡಿದ್ದಾರೆ.
ನಿಜ ಮಸ್ತ್ thank you ಬಂದ್ಪನೋಡು max life insurance ಇಂಚಿನ ಇನ್ಫ್ಲುಯೆನ್ಸ್ ಒಂಜಿ ಎಲ್ಲಿ ಪ್ರತಿಭೆ ಒಂಜಿ ಸನ್ಮಾನ.
ಮುಗಿನಾ? ಎಲ್ಲ ಬಂಡಲ್.
ನಾನು ಆರ್ ಪನ್ನ ತಾರೀಕು ಬರ್ಪೆ. ತಾರೀಕು ಕನ್ಫ್ಯೂಷನ್ ಅವನುಂಟು.
23.
ಮಂಗಳವಾರ ಬರ್ಪೆ.
ಓಡೆಗ್?
ಬುಧವಾರ ಮಾನಿ.
ಓಡೆಗ್?
23ಕ್ಕೆ ಮಾನಿ ಬರ್ಪೆ.
ಕನ್ನಡದಲ್ಲಿ ಹೇಳಿ.
24ಕ್ಕೆ, ಸಾರಿ, ಬೇಲೆಗೆ ಬೇಲೆಗೆ ಬರ್ತೇನೆ.
ವಾಪಸ್ ಬೇಲೆ.
ಡನ್.
ಎಸ್, ಮೀಡಿಯಾ ಫೀಲ್ಡಿಗೆ ಬಂದ ನಂತರ ತುಂಬ ಕಡೆಗಳಲ್ಲಿ ಸನ್ಮಾನ ಆಗಿದೆ. ಬಟ್ ನನಗೆ ಇದು ತುಂಬ special. So thanks to Max Life Insurance and special thanks to Jeevitha. And ನನಗೆ ಯೂಟ್ಯೂಬಲ್ಲಿ ನೀವೆಲ್ಲ ಸಪೋರ್ಟ್ ಮಾಡೋದು ಕೂಡ ಇದಕ್ಕೊಂದು ರೀಸನ್. ಸೊ ನಿಮ್ಮೆಲ್ಲರಿಗೂ ಕೂಡ thank you, thank you so much ಅಂತ ಹೇಳ್ತಾ, ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ like ಮಾಡಿ, share ಮಾಡಿ, comment ಮಾಡಿ, ಇನ್ನು ಕೂಡ subscribe ಮಾಡಿ ಅಂತ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳೆ ಸಿಗೋಣ. ಬಾಯ್.